ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, masth kannada news YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಉದಯವಾಹಿನಿಯ ಜನಪ್ರಿಯ ಧಾರಾವಾಹಿಯಿರುವ ಮತ್ತು ಟಾಪ್ ರೇಟೆಡ್ ಧಾರಾವಾಹಿಗಿರುವ ಸೇವಂತಿ ಧಾರಾವಾಹಿಯಲ್ಲಿ ನಾಯಕನ ಬದಲಾವಣೆಯೂ ಆಗಿದೆ. ಈ ಬದಲಾವಣೆಯನ್ನು ಪ್ರೇಕ್ಷಕರು ಒಪ್ಪಿಕೊಂಡಿದ್ದಾರಾ ಅಥವಾ ಇಲ್ಲವಾ ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ನೀವು ಸಹಿತ ಸೇವಂತಿ ಧಾರಾವಾಹಿಯನ್ನು ಇಷ್ಟಪಡುತ್ತಿದ್ದರೆ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. 2019ರಿಂದಲೇ ಆರಂಭವಾಗಿ ಅತಿ ಹೆಚ್ಚು ಸಂಚಿಕೆಗಳನ್ನು ಪ್ರಸಾರ ಮಾಡಿ ಇನ್ನೂ ಸಹಿತ ಮುನ್ನುಗ್ಗುತ್ತಿರುವ ಧಾರಾವಾಹಿ ಎಂದರೆ ಅದು ಸೇವಂತಿ ಧಾರಾವಾಹಿಯಾಗಿದೆ. ಇಲ್ಲಿ ನಾಯಕರಾಗಿ ಶಿಶಿರ್ ಶಾಸ್ತ್ರಿ ಅವರು ಈ ಧಾರಾವಾಹಿಯಲ್ಲಿ ಕಾಣಿಸಿಕೊಂಡಿದ್ದರು. ಶಿಶಿರ್ ಶಾಸ್ತ್ರಿ ಅವರು ಬಿಗ್ ಬಾಸ್ ಸೀಸನ್ 11ರಲ್ಲಿ ಸ್ಪರ್ಧೆಯಾಗಿ ಹೋಗಿರುವ ಕಾರಣಕ್ಕಾಗಿ ಸೇವಂತಿ ಧಾರಾವಾಹಿಯಲ್ಲಿ ನಾಯಕನ ಪಾತ್ರವನ್ನು ಪ್ರಶಾಂತ್ ಭಾರದ್ವಾಜ್ ಅವರು ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ಪ್ರಶಾಂತ್ ಭಾರದ್ವಾಜ್ ಅವರು ಈ ಹಿಂದೆ ಮಿಲನ, ಯಜಮಾನಿ ಎಂಬ ಧಾರಾವಾಹಿಗಳಲ್ಲಿ ನಟನೆಯನ್ನು ಮಾಡಿ ತೆಲುಗಿನಲ್ಲಿಯೂ ಸಹಿತ ನಾಯಕರಾಗಿ ಕಾಣಿಸಿಕೊಂಡವರು ಪ್ರಶಾಂತ್ ಭಾರದ್ವಾಜ್ ಅವರು. ಶಿಶಿರ್ ಶಾಸ್ತ್ರಿ ಅವರನ್ನು ಒಪ್ಪಿಕೊಂಡಿರುವ ಪ್ರೇಕ್ಷಕರು ಪ್ರಶಾಂತ್ ಭಾರದ್ವಾಜ್ ಅವರನ್ನು ಇನ್ನೂ ಸಹಿತ ಒಪ್ಪಿಕೊಳ್ಳುತ್ತಿಲ್ಲ. ಏಕೆಂದರೆ ಸತತವಾಗಿ 5 ವರ್ಷಗಳಿಂದ ನಾಯಕರಾಗಿ ಸೇವೆ ಸಲ್ಲಿಸುತ್ತಿದ್ದ ಶಿಶಿರ್ ಶಾಸ್ತ್ರಿ ಅವರು ಇದೀಗ ಬಿಗ್ ಬಾಸ್ 11ನಲ್ಲಿ ಕಾಣಿಸಿಕೊಂಡಿರುವ ಕಾರಣಕ್ಕಾಗಿ ಅನಿವಾರ್ಯವಾಗಿ ನಾಯಕನ ಆಯ್ಕೆ ಮಾಡುವುದು ಸೀರಿಯಲ್ ತಂಡಕ್ಕೆ ಅವಶ್ಯಕವಾಗಿತ್ತು. ಸೇವಂತಿ ಧಾರಾವಾಹಿಯಲ್ಲಿ ಪ್ರಶಾಂತ್ ಭಾರದ್ವಾಜ್ ಅವರ ನಟನೆ ಹೇಗಿದೆ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ, ಶುಭ ದಿನ.